ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ವರ್ಲಿ ಆರ್ಟ್ನಲ್ಲಿ ಹಟ್ ಅಂದರೆ ಮ ಚಿಕ್ಕ ಚಿಕ್ಕ ಮನೆಗಳನ್ನು ಡ್ರಾ ಮಾಡ್ಕೋತೀವಲ್ಲ, ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ರೈಟ್ ಸೈಡ್ ಕೆಳಗಡೆ ಕಾರ್ನರಲ್ಲಿ ನನ್ನ ಚಾನಲ್ನ ಲೋಗೋ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಆಗ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿದರೆ ನನ್ನ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮನೆಗಳನ್ನು ಅಥವಾ ಗುಡಿಸಲುಗಳನ್ನು ಡ್ರಾ ಮಾಡ್ಕೋಬೋದು ಅಂತ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನೋಡಿ, ಫಸ್ಟ್ ಒನ್ ಡ್ರಾ ಮಾಡ್ತಾ ಇದ್ದೀನಿ. ಹೀಗೆ ಎರಡೂ ಕಡೆ ಲೈನ್ ಹಾಕ್ಕೊಂಡು ಈಗ ಅಡ್ಡಗೆರೆ ಹಾಕ್ತಾಯಿದ್ದೀನಿ. ನಂತರ ಮೇಲ್ಗಡೆ ಒಂದು ಅಡ್ಡಗೆರೆ ಹಾಕಿಬಿಟ್ಟು ಹೀಗೆ ಹಾಫ್ ಸರ್ಕಲ್ ಮಾಡ್ಕೋಬೇಕು. ಮೇಲ್ಗಡೆ ಮತ್ತೊಂದು ಹಾಫ್ ಸರ್ಕಲ್ ಮಾಡ್ಕೋಬೇಕು. ಸ್ವಲ್ಪ ಈ ಮೇಲ್ಗಡೆ ಹಾಕಿರೋ ಅಡ್ಡಗೆರೆನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಕೊಂಡು ಆ ಸರ್ಕಲ್ನ ಕ್ಲೋಸ್ ಮಾಡಬೇಕು. ನಂತರ ನೋಡಿ, ಹೀಗೆ ಲೈನ್ ಹಾಕ್ಕೋಬೇಕು. ಲೈನ್ ಎಲ್ಲವೂ ಒಂದೇ ಸೈಜಲ್ಲಿ ಇರಬೇಕು. ನಂತರ ಹೀಗೆ ಮಧ್ಯ ಒಂದು ಗೆರೆಯನ್ನು ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ಡೋರನ್ನು ಡ್ರಾ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಈ ರೀತಿ ಲೈನ್ ಹಾಕ್ತಾ ಹೋಗ್ತಾಯಿದ್ದೀನಿ. ಕೆಳಗಡೆ ಅಂದರೆ ಮೇಲ್ಗಡೆ ಹಾಕಿರ್ತೀವಲ್ಲ ಲೈನು, ಅದು ಗ್ಯಾಪಲ್ಲಿ ಈ ಕೆಳಗಡೆ ಲೈನ್ನ ಬರಬೇಕು. ಅದ್ರ ಕೆಳಗಡೆನೂ ಅಷ್ಟೆ ಮಧ್ಯದ ಗ್ಯಾಪಲ್ಲಿ ಬರಬೇಕು. ಇಲ್ಲಿ ಸ್ಟೇರ್ ಕೇಸ್ನ ಡ್ರಾ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಮನೆ ಆಗೋಯಿತು. ಇವಾಗ ಎರಡನೇದು, ಈಗ ಇಲ್ಲೂ ಅಷ್ಟೇ ಒಂದು ಹೀಗೆ ಹಾಫ್ ಸ್ಕ್ವೇರ್ ಡ್ರಾ ಮಾಡಿಕೊಂಡು ನಂತರ ಮೇಲ್ಗಡೆ ಹಾಫ್ ಟ್ರಯಾಂಗಲ್ನ ಮಾಡ್ಕೋತಾ ಇದ್ದೀನಿ. ನಂತರ ಎರಡೂ ಕಡೆ ಲೈನ್ಸ್ ಹಾಕ್ತಾ ಹೋಗ್ತಾ ಇದ್ದೀನಿ. ಹತ್ತತ್ರಕ್ಕೆ ಹಾಕ್ಕೊಂಡು ಹೋಗಬೇಕು. ನಾನಿಲ್ಲಿ ಎಕ್ಸಾಕ್ಟ್ ಟೈಮ್ ಎಷ್ಟು ಬೇಕಾಗುತ್ತೋ ಹಾ ಡಿಸೈನ್ನ ಡ್ರಾ ಮಾಡೋದಕ್ಕೆ ಹಾಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ಎಲ್ಲೂ ಸ್ಪೀಡಪ್ ಮಾಡಿಲ್ಲ. ನೋಡಿ, ಮನೆಯ ಡೋರ್ ಆಯಿತು. ಮೇಲ್ಗಡೆ ಕಿಟಕಿ ಈ ರೀತಿ ಸರ್ಕಲ್ ಶೇಪಲ್ಲಿ ಮಾಡಿಬಿಟ್ಟು ಡಾಟ್ ಡಾಟ್ನ ಸುತ್ತಲೂ ಇಡ್ತಾ ಇದ್ದೀನಿ. ಮೇಲ್ಗಡೆ ಮತ್ತೊಂದು ಹಾಫ್ ಟ್ರಯಾಂಗಲ್ನ ಮಾಡಿಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕ ಲೈನ್ಸನ್ನ ಎರಡೂ ಕಡೆಗಳಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಮತ್ತು ಈ ಬಾಗಿಲಿನ ಸುತ್ತಲೂ ಟ್ರಯಾಂಗಲ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಇವಾಗ ಮತ್ತೊಂದು ಮನೆ ನೋಡಿ, ಇದು ಮೂರನೇದು. ಇದಕ್ಕೂ ಅಷ್ಟೇ ಎರಡೂ ಕಡೆ ಲೈನ್ ಹಾಕಿಬಿಟ್ಟು ಟ್ರಯಾಂಗಲ್ ಶೇಪ್ ಬರಬೇಕು ಮೇಲ್ಗಡೆ, ಕೆಳಗಡೆ ನೋಡಿ ಈ ರೀತಿಯಲ್ಲಿ. ಮತ್ತು ಡೋರು ಈ ರೀತಿ ಅಡ್ಡ ಲೈನ್ ಹಾಕ್ಕೋತಾ ಇದ್ದೀನಿ. ಅದರ ಮಧ್ಯನೂ ಸಹ ಸ್ಟ್ರೈಟ್ ಲೈನ್ ಬರುತ್ತೆ. ಹೀಗೆ ರೈನ್ ಡ್ರಾಪ್ ಬರುತ್ತಲ್ಲ ಆ ರೀತಿಯಲ್ಲಿ ಮಾಡ್ತಾಯಿದ್ದೀನಿ ಮಧ್ಯದಲ್ಲಿ. ನಾಲ್ಕನೇದು, ಹೇಗೆ ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ಮನೆ ಡ್ರಾ ಮಾಡಬೇಕು ಅಂದರೆ ತಕ್ಷಣ ನಮಗೆ ಐಡಿಯಾ ಬರ್ತಿದ್ದಿದ್ದು ಇದೇ ರೀತಿ ಅಲ್ವಾ, ಸೇಮ್ ಅದೇ ಪ್ಯಾಟ್ರನಲ್ಲಿ ಡ್ರಾ ಮಾಡ್ತಾಯಿದ್ದೀನಿ ನಾನು. ಮೇಲ್ಗಡೆ ಪಾರ್ಟ್ ಇದು, ಮೇಲ್ಗಡೆ ಬಾಲ್ಕನಿ ಅಂತ ಏನು ಕರಿತೀವಲ್ಲ ಹಾಗೆ ನೋಡಿ. ಇಲ್ಲಿ ಈ ರೀತಿ ಲೈನ್ಸ್ ಹಾಕಿಬಿಟ್ಟು ನಮಗೆ ನಾನಿಲ್ಲಿ ಹಾಗೆ ಉದ್ದ ಲೈನ್ ಅಡ್ಡ ಲೈನ್ ಈ ರೀತಿ ಫಿಲ್ ಮಾಡ್ಕೋತಾ ಇದ್ದೀನಿ. ಎರಡೂ ಕಡೆ ಇದೇ ರೀತಿಯಲ್ಲಿ ಫಿಲ್ ಮಾಡಬೇಕು. ಡೋರ್ ಡ್ರಾ ಮಾಡ್ತಾಯಿದ್ದೀನಿ. ಎರಡು ಡೋರ್ ಬರ್ತಾ ಇದೆ ಇದರಲ್ಲಿ. ಮೇಲ್ಗಡೆ ನೋಡಿ ಚಾವಣಿಗೆ ಈ ರೀತಿ ಲೈನ್ ಹಾಕ್ತಾಯಿದ್ದೀನಿ. ಉದ್ದುದ್ದ ಕ್ರಾಸ್ ಲೈನ್ ಹಾಕಿಬಿಟ್ಟು ಅಡ್ಡ ಲೈನ್ ಹಾಕಿದ್ದೀನಿ. ಮೇಲ್ಗಡೆ ಒಂದು ಇಲ್ಲಿ ಕಿಟಕಿ ಬರುತ್ತೆ ಎರಡು. ಇವಾಗ ಐದನೇ ಮನೆ ನೋಡೋಣ, ಗುಡಿಸಲು. ಇದು ಆಲ್ಮೋಸ್ಟ್ ಎಲ್ಲ ಗುಡಿಸಲು ಟೈಪ್ ಬರುತ್ತೆ. ಈ ರೀತಿ ಮಾಡಿಕೊಂಡ್ರು ನಂತರ ನೋಡಿ ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ನೋಡಿ. ಹೀಗೆ ಮಧ್ಯದಲ್ಲಿ ಹೀಗೆ ಮಾಡಿಕೊಂಡು ಮತ್ತೆ ಲೈನ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಮಧ್ಯಕ್ಕೆ ಅಡ್ಡ ಲೈನು ಮತ್ತು ಕೆಳಗಡೆ ಮತ್ತು ಹಾಗೆ ಉದ್ದುದ್ದ ಲೈನ್ ಹಾಕಿ ಫಿಲ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ ಇಲ್ಲಿ ಟ್ರಯಾಂಗಲ್ ಶೇಪ್ ಬರುತ್ತೆ. ಇಲ್ಲಿಂದನೇ ಮೇಲ್ಗಡೆಯಿಂದನೇ ಒಂದು ಬಾಗಿಲು ಟೈಪ್ ಬರುತ್ತೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದು ನಾಲ್ಕು ಗೆರೆಗಳನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಎರಡು ಸರ್ಕಲ್, ಇಲ್ಲಿ ಎರಡು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡ್ಬಿಟ್ಟು ಎರಡು ಗಿಡಗಳನ್ನು ಡ್ರಾ ಮಾಡಿದ್ದೀನಿ.
ಇದು ನೋಡಿ ಪುಟ್ಟ ಗುಡಿಸಲು, ಇದು ಎಲ್ಲದಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವರ್ಲಿ ಆರ್ಟಲ್ಲಿ. ನೋಡಿ ಹೀಗೆ ಇಲ್ಲೂ ಟ್ರಯಾಂಗಲ್ ಶೇಪ್ ಬರುತ್ತೆ. ಮನೆ ಅಂದರೆ ಸ್ಕ್ವೇರ್ ಶೇಪು ಅಥವಾ ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುತ್ತೆ. ಅಂದರೆ ಗುಡಿಸಲು ಅಂದಾಗ ನಾವು ಟ್ರಯಾಂಗಲ್ ಶೇಪ್ನೇ ಡ್ರಾ ಮಾಡಬೇಕಾಗತ್ತೆ. ನೋಡಿ ಇಲ್ಲಿ ಎಷ್ಟು ಹತ್ತಿರ ಆಗುತ್ತೋ ಒಂದು ಶೇಡಿಂಗ್ ರೀತಿಯಲ್ಲಿ ಕೊಟ್ಕೋಬೇಕು. ಮಧ್ಯದಲ್ಲಿ ಎರಡು ಡಬಲ್ ಲೈನ್ ಬರುತ್ತೆ. ಬಾಗಿಲುಗಳನ್ನು ಮಾಡಿದ್ದೀನಿ, ಕೆಳಗಡೆ ಟ್ರಯಾಂಗಲ್, ಮೇಲ್ಗಡೆ ಕಿಟಕಿಗೆ ಎರಡು ಸ್ಕ್ವೇರ್ ಮಾಡಿದ್ದೀನಿ. ನೋಡಿ ಇದೊಂದು ರೀತಿಯ ಮನೆ. ಹೀಗೆ ನೋಡಿ ಜಿಗ್ಜಾಗ್ ಶೇಪ್ ಮಾಡ್ಕೊಂಬಿಟ್ಟು ಸ್ಕ್ವೇರಲ್ಲಿ ಹೀಗೆ ಮಾಡ್ಕೋಬೇಕು. ನಂತರ ಡೋರ್ ಡ್ರಾ ಮಾಡ್ತಾಯಿದ್ದೀನಿ, ಸಿಂಗಲ್ ಡೋರ್ ಇದು. ಮತ್ತು ಇಲ್ಲೊಂದು ಬಾಸ್ಕೆಟ್ನ ಡ್ರಾ ಮಾಡ್ತಾಯಿದ್ದೀನಿ, ಬುಟ್ಟಿ ಹಳ್ಳಿ ಮನೆಗಳಲ್ಲಾದರೆ ಇರತ್ತಲ್ಲ ಆ ರೀತಿಯಲ್ಲಿ. ಒಳಗಡೆ ನಮಗೆ ಬೇಕಾದ ಡಿಸೈನ್ನ ಫಿಲ್ ಮಾಡ್ಕೋಬೋದು. ಹೀಗೆ ನೋಡಿ ಮಧ್ಯದಲ್ಲಿ ಲೈನ್ಸ್ ಹಾಕ್ತಾಯಿದ್ದೀನಿ. ಇಲ್ಲಿ ಮಧ್ಯದಲ್ಲಿ ನಾವು ಯಾವುದೇ ರೀತಿಯ ಫಿಲ್ಲಿಂಗ್ ಮಾಡ್ಕೋಬೇಕಿದ್ದರೂ ನಮ್ಮ ಇಷ್ಟದ ಡಿಸೈನ್ಸ್ನ ಮಾಡಿಕೊಂಡು ಫಿಲ್ಲಿಂಗ್ ಮಾಡ್ಕೋಬೋದು. ಇದೇ ರೀತಿ ಕಂಪಲ್ಸರಿ ಮಾಡಲೇಬೇಕು ಅನ್ನೋದಿಲ್ಲ. ನಮ್ಮ ಇಷ್ಟದ ಡಿಸೈನ್ ಫಿಲ್ಲಿಂಗ್ ಮಾಡಿಕೊಂಡ್ರೆ ನಮಗೂ ಸಹ ಏನೋ ಒಂಥರ ಖುಷಿ ಇರುತ್ತೆ. ಈಗ ನೋಡಿ ಈ ರೀತಿ ಕ್ರಾಸ್ ಲೈನ್ಸ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾಲ್ಕು ಐದು ಆರು ಏಳು ರೀತಿಯ ಮನೆಗಳನ್ನು ಹೇಗೆ ಡ್ರಾ ಮಾಡೋದು ಅಂತ ತೋರಿಸಿದ್ದೀನಿ. ನಾನು ಈಗ ಆಲ್ರೆಡಿ ಅನೇಕ ಹಕ್ಕಿಗಳನ್ನು ಡ್ರಾ ಮಾಡೋದು, ಗಿಡಗಳನ್ನು ಡ್ರಾ ಮಾಡೋದು, ಮನುಷ್ಯನ ಚಿತ್ರಗಳನ್ನು ಡ್ರಾ ಮಾಡೋದು ಎಲ್ಲ ತೋರಿಸಿದ್ದೀನಿ. ನೆಕ್ಸ್ಟು ಅನೇಕ ಡಿಸೈನ್ಗಳು ಇದೆ. ಇವೆಲ್ಲ ಬೇಸಿಕ್ ಡಿಸೈನ್ಗಳು. ಇವೆಲ್ಲವನ್ನು ಕಲಿತಾ ಹೋದರೆ ನೀವು ಮುಂದೆ ವರ್ಲಿ ಆರ್ಟನ್ನು ಮಾಡ್ಕೊಂಡು ಹೋಗ್ಬೋದು. ವರ್ಲಿ ಆರ್ಟ್ ಚಿತ್ತಾರ ಮಾಡೋದು ತುಂಬಾ ಸುಲಭ. ಈಗ ಒನ್ ಬೈ ಒನ್ ಎಲ್ಲ ಬೇಸಿಕ್ ಡಿಸೈನ್ನ ಕಲಿತಾ ಹೋಗಿ ಮುಂದೆ ನಾನು ನಿಮಗೆ ದೊಡ್ಡ ದೊಡ್ಡ ಆರ್ಟ್ ಡಿಸೈನೆಲ್ಲ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.